ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಅನ್ಮೇಶ್. ಸ್ನೇಹಿತರೇ, ಇವತ್ತಿನ ಈ ವಿಡಿಯೋದ ಮುಖಾಂತರ ನಾನು ನಿಮ್ಗೆ ಏನು ತಿಳಿಸ್ಕೊಡೋಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಸ್ನೇಹಿತರೆ, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ನಮಗೆ ಹೊಸ ಪ್ರಾಬ್ಲಮ್ ಒಂದು ನಮಗೆ ಪದೇ ಪದೇ ಪ್ರಾಬ್ಲಮ್ನ ಉಂಟು ಮಾಡ್ತಿದೆ ಸ್ನೇಹಿತರೆ. ಇದ್ರ ಬಗ್ಗೆ ನಾನು ಈ ವಿಡಿಯೋದ ಮುಖಾಂತರ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ಮಾಹಿತಿ ಏನಂತ ಈ ವಿಡಿಯೋದ ಮುಖಾಂತರ ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಆ ಮಾಹಿತಿ ಅಂದರೆ ನಮಗೆ ಎದುರಾಗ್ತಕ್ಕಂಥ ಮಾಹಿತಿನ ತಿಳ್ಕೊಬೇಕಂತ ಸಂದರ್ಭದಲ್ಲಿ ನಾವು ಮೊದಲನೇದಾಗಿ ಏನಾಗಬೇಕಾಗುತ್ತೆ ಅಂದರೆ, ಯು ಎನ್ ನಂಬರ್ ಮತ್ತು ಪಾಸ್ವರ್ಡ್ ಮತ್ತು ಕ್ಯಾಪ್ಚ್ ಕೋಡನ್ನು ಹಾಕಿ ನಾವು ಲಾಗಿನ್ ಆಗಬೇಕಾಗುತ್ತೆ ಸ್ನೇಹಿತರೆ. ನಾನಿವಾಗ ಯು ಎನ್ ನಂಬರ್ ಮತ್ತು ಪಾಸ್ವರ್ಡ್ನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಅದಾದಮೇಲೆ ಇಲ್ಲಿ ಕ್ಯಾಪ್ಚ್ ಕೋಡ್ನ ಕರೆಕ್ಟಾಗಿ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ ನೀವು. ಓಕೆ, ಇಲ್ಲಿರ್ತಕ್ಕಂಥ ಕ್ಯಾಪ್ಚ್ ಕೋಡ್ನ ನೀವು ಕರೆಕ್ಟಾಗಿ ಎಂಟ್ರಿ ಮಾಡಿದ ತಕ್ಷಣ ನೋಡಿ, ಇಲ್ಲಿ ಸೈನ್ ಇನ್ ಅಂತ ಏನು ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಯು ಎನ್ ನಂಬರ್ ಮತ್ತು ಪಾಸ್ವರ್ಡ್ ಕ್ಯಾಪ್ಚ್ ಕೋಡ್ ಹಾಕಿ ಸೈನ್ ಇನ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಲಾಗಿನ್ ಸೆಕೆಂಡ್ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಓಕೆ, ಈ ಪೇಜಲ್ಲಿ ನೀವು ಇಲ್ಲಿ ಕರೆಕ್ಟಾಗಿ ಕ್ಯಾಪ್ಚ್ ಕೋಡ್ ಎಂಟ್ರಿ ಮಾಡಿ ಅದಾದ ನಂತರ ಈ ನಿಮಗೆ ಬಂದಿರತಕ್ಕಂಥ ಒ ಟಿ ಪಿನ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ನಾನು ಕ್ಯಾಪ್ಚ್ ಕೋಡ್ ಮತ್ತು ಒ ಟಿ ಪಿನ ಎಂಟ್ರಿ ಮಾಡ್ತಾ ಇದ್ದೀನಿ. ಎಂಟ್ರಿ ಮಾಡಿ ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೋಡಿ ಈ ಥರ ಆದಂತಂದರೆ E P F member profile ಏನಿದೆ ಅಲ್ಲ, ಓಕೆ, ಅದು ನಿಮಗೆ ಓಪನ್ ಆಗುತ್ತೆ ಸ್ನೇಹಿತರೆ. ಈ ಮಾಹಿತಿಯನ್ನು ತಿಳಿಸ್ಕೊಡೋ ಮುಂಚೆನೆ ನಾನು ನಿಮಗೆ ಒಂದು ಸಲಹೆಯನ್ನು ನೀಡ್ತಿದ್ದೀನಿ ಸ್ನೇಹಿತರೆ. ನೀವೇನಾದರೂ ನನ್ನ ಚಾನಲ್ಲಿಗೆ ಹೊಸದಾಗಿ ಏನಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ಮಾತು ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನೇನಾದರೂ ಇ ಪಿ ಎಫ್ ರಿಲೇಟೆಡ್ ಹೊಸ ಹೊಸ ವೀಡಿಯೋಗಳನ್ನು ಅಂದರೆ ನಿಮಗೆ ಅವಶ್ಯಕತೆ ಇರುವಂಥ ವೀಡಿಯೋಗಳನ್ನು ಏನಾದರೂ ನಾನು ಅಪ್ಡೇಟ್ ಮಾಡಿದಂಥ ಸಂದರ್ಭದಲ್ಲಿ ನಾನು ಮಾಡಿದಕ್ಕಂಥ ವಿಡಿಯೋ ಏನಿದೆಯಲ್ಲ ಅದು ನಿಮಗೆ ಆದಷ್ಟು ಬೇಗ, ಅಂದರೆ ನಾನು ಮಾಡಿದಂಥ ವಿಡಿಯೋ ನಿಮಗೆ ಆದಷ್ಟು ಬೇಗ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ಮಾತನ್ನು ತಿಳಿಸ್ತಿದ್ದೀನಿ ಸ್ನೇಹಿತರೆ. ಇದು ಅದಾದಮೇಲೆ ಏನು ಮಾಡ್ಬೇಕಾಗುತ್ತೆ ಅಂದರೆ, ನೀವು ಕ್ಲೈಮ್ ಆನ್ಲೈನ್ ಕ್ಲೈಮ್ ಸರ್ವಿಸ್ ಏನಂತಿದೆಯಲ್ಲ ಆ ಆನ್ಲೈನ್ ಕ್ಲೈಮ್ ಸರ್ವಿಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನಾನು ಇಲ್ಲಿ ವಿಡಿಯೋದ ಮುಖಾಂತರ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದೀನಲ್ವಾ. ಓಕೆ, ಆನ್ಲೈನ್ ಸರ್ವಿಸ್ ಅಂತ ಏನು ಕಾಣ್ತಾ ಇದೆ ನೋಡಿ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಸ್ನೇಹಿತರೆ ನಿಮಗೆ ನೋಡಿ ಈ ಥರ ಆದಂಥ ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಒಳಗಡೆ ನೀವು ಬ್ಯಾಂಕ್ ಅಕೌಂಟ್ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದೆಲ್ಲ ನಿಮಗೆ ಕೆಲವೊಂದು ಜನಕ್ಕೆ ತಿಳಿದಿದೆ, ಇನ್ನು ಕೆಲವು ಜನಕ್ಕೆ ತಿಳಿದಿಲ್ಲ ಅನ್ನೋ ಉದ್ದೇಶದಿಂದ ನಾನು ಪ್ರಾಕ್ಟಿಕಲ್ ಆಗಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಯಾಕಂದರೆ ಹೊಸ ಸಬ್ಸ್ಕ್ರೈಬರ್ ಏನನ್ನ ಇದ್ದರೆ ಅವರು ಮೊದಲನೇದಾಗಿ ಏನಾನ ಈ ಥರ ಇ ಪಿ ಎಫ್ ಕ್ಲೈಮ್ ಮಾಡ್ತಿದ್ರೆ ಅವ್ರಿಗೆ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಅಕೌಂಟ್ ನಂಬರ್ ಹಾಕಿದ ತಕ್ಷಣ ಇಲ್ಲಿ ವೆರಿಫೈ ಅಂತ ಏನು ಕಾಣ್ತಿದೆಯಲ್ಲ, ಈ ವೆರಿಫೈ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನೋಡಿ, ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ವಾರ್ನಿಂಗ್ ಅಂತೇಳಿ ಒಂದು ಸರ್ಟಿಫಿಕೇಟ್ ಓಪನ್ ಆಗುತ್ತೆ. ಇದು ನೀವು ಓದ್ಬೋದು ಸ್ನೇಹಿತರೆ. ಓಕೆ, ಫ್ರೀ ಇದ್ದಂಥ ಟೈಮ್ನಲ್ಲಿ ನೀವು ಕರೆಕ್ಟಾಗಿ ಓದಿ. ಇಲ್ಲಿ ನಾನು ಎಸ್ ಕೊಡ್ತಾ ಇದ್ದೀನಿ. ಅದಾದಮೇಲೆ ಅಕೌಂಟ್ ನಂಬರ್ ಹಾಕಿ ಅಲ್ಲಿ ಎಸ್ ಕೊಟ್ಟ ತಕ್ಷಣ ನೋಡಿ, ಪ್ರೊಸೆಸ್ಡ್ ಫಾರ್ ಆನ್ಲೈನ್ ಕ್ಲೈಮ್ ಅಂತ ಏನು ಕಾಣ್ತಿದೆಯಲ್ಲ, ಈ ಆನ್ಲೈನ್ ಕ್ಲೈಮ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ, ನಾನು ಇವಾಗ ಫಾರ್ಮ್ ನಂಬರ್ ತರ್ಟೀನ್ ಅಥವಾ ನೈನ್ಟೀನ್ ಅಥವಾ ಟೆನ್ ಸಿ ಕ್ಲೈಮ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಈ ಥರ ನೀವು ಅಕೌಂಟ್ ನಂಬರ್ ಹಾಕಿ ಓಪನ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಒಂದು ಎರರ್ ಏನು ಬರ್ತಿದೆಯಲ್ಲ, ಆ ಎರರ್ಸ್ ಬಗ್ಗೆ ನಾನು ಇವಾಗ ಈ ವಿಡಿಯೋದ ಮುಖಾಂತರ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ನೋಡಿ, ಅಲ್ಲಿ ನಾನು ವೆರಿಫೈ ಆನ್ಲೈನ್ ಕ್ಲೈಮ್ ಸರ್ವಿಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ನಿಮಗೆ ಈ ಥರ ವೆರಿಫೈಯಿಂಗ್ ಅಂತ ಸಮಸ್ಯೆ ಎದುರಾಗ್ತಿದೆ ಸ್ನೇಹಿತರೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇವಾಗ ನಿಮಗೆ ಈ ಥರ ಪ್ರಾಬ್ಲಮ್ ಕಂಪಲ್ಸರಿ ವಾರದಲ್ಲಿ ಎರಡರಿಂದ ಮೂರು ದಿವಸ ಈ ಪ್ರಾಬ್ಲಮ್ ಏನಿದೆಲ್ಲ ಸರ್ವೇ ಸಾಮಾನ್ಯ ಸ್ನೇಹಿತರೆ. ಓಕೆ, ನೋಡಿ, ಈ ಥರ ಲಾಂಗ್ ವೆರಿಫೈಯಿಂಗ್ ಅಂತ ಹೇಳಿ ತೋರಿಸ್ತಿದೆ. ಅಂದರೆ ನೆಟ್ವರ್ಕ್ ಇಶ್ಯೂ ಅಲ್ಲ ಸ್ನೇಹಿತರೆ, ಇದು ಇ ಪಿ ಎಫ್ ಡಿಪಾರ್ಟ್ಮೆಂಟಿನ ಕಡೆಯಿಂದ ಅಂದರೆ ಆಧಾರ್ ಸರ್ವರ್ ಪ್ರಾಬ್ಲಮ್ನಿಂದ ಈ ಥರ ನಿಮಗೆ ಪ್ರಾಬ್ಲಮ್ ಆಗ್ತಿದೆ ಸ್ನೇಹಿತರೆ. ನೋಡಿ, error will Aadhaar authentication service temporarily unavailable, please try some time ಅಂತ ಹೇಳಿ ಪದೇ ಪದೇ ನಿಮಗೆ ಈ ಥರ ಆದಂಥ ಪ್ರಾಬ್ಲಮ್ಸ್ ಎದುರಾಗುತ್ತಿದೆ ಅಲ್ವಾ ಸ್ನೇಹಿತರೆ. ಈ ಪ್ರಾಬ್ಲಮ್ ತಾತ್ಕಾಲಿಕ ಮಾತ್ರ. ಓಕೆ, ನೀವು ಕೇಳ್ತಿದ್ರಲ್ವಾ ಸರ್ ಈ ಥರ ನಮಗೆ ಬರ್ತಾ ಇದೆ, ಸ್ಕ್ರೀನ್ ಶಾಟ್ ಮುಖಾಂತರ ನಮಗೆ ತಿಳಿಸ್ಕೊಡ್ತಿಲ್ಲ. ಈ ಮಾಹಿತಿ ಏನಂದರೆ ಕೆಲವೊಂದು ಆಧಾರ್ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ನಿಮಗೆ ಕ್ಲೈಮ್ ಫಾರ್ಮ್ನ ಸಲ್ಲಿಸೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಸಮಯದ ನಂತರ ನೀವು ಆನ್ಲೈನ್ ಕ್ಲೈಮ್ನ ಸಬ್ಮಿಟ್ ಮಾಡ್ಬೋದು ಎಂಬ ಮಾಹಿತಿ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮಗೆ ಅರ್ಥ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇದು ಟೆಕ್ನಿಕಲ್ ಪ್ರಾಬ್ಲಮ್. ಓಕೆ, ಕೆಲವೊಂದು ಸಂದರ್ಭದಲ್ಲಿ ಆಗ್ತಕ್ಕಂಥ ಟೆಕ್ನಿಕಲ್ ಅಂದರೆ ಆಧಾರ್ ಸರ್ವರ್ ಪ್ರಾಬ್ಲಮ್ಮಿಂದ ನಿಮಗೆ ಕ್ಲೈಮ್ ಮಾಡೋಂಥ ಸಂದರ್ಭದಲ್ಲಿ ಈ ಪ್ರಾಬ್ಲಮ್ ಎದುರಾಗ್ತಿದೆ ಸ್ನೇಹಿತರೆ. ಇದ್ರ ಬಗ್ಗೆ ನಿಮಗೆ ಯಾವುದೇ ಅಂದರೆ ಸರ್ ನನಗೆ ಕ್ಲೈಮ್ ಮಾಡೋಕ್ಕಾಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತೇಳಿ ನನಗೆ ಸ್ಕ್ರೀನ್ಶಾಟ್ ಮೂಲಕ ತಿಳಿಸ್ತಿದ್ರಲ್ಲ, ಈ ಪ್ರಾಬ್ಲಮ್ ತಾತ್ಕಾಲಿಕ ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಈ ಪ್ರಾಬ್ಲಮ್ ನಿಮಗೆ ಎದುರಾಗುತ್ತೆ. ನೀವು ಏನು ಅದ್ರ ಬಗ್ಗೆ ಚಿಂತೆ ಮಾಡಲಾರ್ದೆ ನೀವು ಆನ್ಲೈನ್ ಕ್ಲೈಮ್ನ ಅಂದರೆ ಸ್ವಲ್ಪ ಸಮಯದ ನಂತರ ಮತ್ತೆ ಮತ್ತೆ ಟ್ರೈ ಮಾಡಿದ್ರೆ ನೀವು ಆನ್ಲೈನ್ನಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಟೆನ್ ಸಿ ಆಗಿರ್ಬೋದು, ಫಾರಮ್ ನೈನ್ಟೀನ್ ಆಗಿರ್ಬೋದು ಅಥವಾ ಟೆನ್ ಸಿ ಆಗಿರ್ಬೋದು, ಈ ಕ್ಲೈಮ್ಗಳನ್ನು ನೀವು ಸಲ್ಲಿಸ್ಬೋದು ಸ್ನೇಹಿತರೆ. ಓಕೆ, ಅರ್ಥ ಆಯ್ತಾ ಅಂದ್ಕೊಂಡಿದ್ದೀನಿ ನಾನು. ಈ ಚಾನಲ್ ಏನಾದರೂ ಮತ್ತೆ ಪದೇ ಪದೇ ಹೇಳ್ತೀನಿ, ಈ ಚಾನಲ್ ಏನಾದರೂ ನೀವು ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತಿದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ.